ನೆಲಮಂಗಲ ಸುತ್ತಮುತ್ತ ಸರಣಿ ಕಳ್ಳತ ಕಳ್ಳತನಗಳು ನಿಲ್ತಾ ಇಲ್ಲ. ಅಡಕಮಾರನಹಳ್ಳಿಯಲ್ಲಿ ಸರಣಿ ಅಂಗಡಿಯ ಕಳ್ಳತನವನ್ನು ಮಾಡಲಾಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ಅಡಕಮಾರನಹಳ್ಳಿಯಲ್ಲಿ ಮೂರು ಅಂಗಡಿಗಳ ಬೀಗ ಮುರಿದು ಕಳ್ಳರು ಈ ರೀತಿಯಾದಂತಹ ಕೈಚಳಕವನ್ನು ತೋರಿದ್ದಾರೆ. ಎರಡು ಲಕ್ಷ ಬೆಲೆ ಬಾಳುವಂಥ ವಸ್ತುಗಳು ಮತ್ತು ನಗದು ಕಳ್ಳತನ ಮಾಡಲಾಗಿದೆ. ಕಳ್ಳರ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಕಳ್ಳರು ಯಾವ ರೀತಿಯಾಗಿ ಕೈಚಳಕವನ್ನು ತೋರಿದ್ದಾರೆ ಅಂತ. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ನೆಲಮಂಗಲ ಸುತ್ತಮುತ್ತ ಇದೇ ರೀತಿಯಾಗಿ ಸರಣಿ ಕಳ್ಳತನಗಳಾಗ್ತಾ ಇದೆ. ಕಳ್ಳತನಗಳಿಗೆ ಬ್ರೇಕ್ ಹಾಕೋದಕ್ಕಾಗ್ತಾ ಇಲ್ಲ. ಅಡಕಮಾರನಹಳ್ಳಿಯಲ್ಲಿ ಇದೀಗ ಸರಣಿ ಅಂಗಡಿ ಕಳ್ಳತನವಾಗಿದೆ. ಅದರಲ್ಲೂ ಕೂಡ ನೆಲಮಂಗಲದ ಸುತ್ತಮುತ್ತ ಇದೇ ರೀತಿಯಾಗಿ ಸರಣಿ ಕಳ್ಳತನವಾಗ್ತಾ ಇದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಕಳ್ಳರು ಎಂಟ್ರಿ ಕೊಟ್ಟು ಕೈಚಳಕವನ್ನು ತೋರಿದ್ದಾರೆ ಅಂತ. ಅದರಲ್ಲೂ ಎರಡು ಲಕ್ಷ ಬೆಲೆ ಬಾಳುವಂಥ ವಸ್ತುಗಳು ಮತ್ತೆ ನಗದು ಕಳ್ಳತನ ಮಾಡಿದ್ದಾರೆ. ಕಳ್ಳರ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆ ದೃಶ್ಯವನ್ನು ನೀವು ಕೂಡ ಗಮನಿಸ್ತಾ ಇರಬಹುದು. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ.